ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಕುಟ್ಟಿ ಕುಟ್ಟುಣ್ಸೆಹಣ್ಣು ಅಥವಾ ಗೆಜ್ಜುಣ್ಸೆಹಣ್ಣು ಅಂತ ಹೇಳ್ತೀವಿ ನಾವು. ಇದು ಈ ಬೇಸಿಗೆಯಲ್ಲಿ ಹೊಸದಾಗಿ ಬಿಡೋವಂಥ ಹುಣಸೆಹಣ್ಣನ್ನು ಬಳಸಿ ಮಾಡ್ಕೋತೀವಿ. ವರ್ಷ ವರ್ಷ ಹುಣಸೆಹಣ್ಣು ಫಲ ಬಂದಾಗ ಇವು ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ, ಮಾಡಿಕೊಡ್ತಾ ಇರ್ತೀವಿ. ಅದನ್ನು ಯಾವ ರೀತಿ ಮಾಡೋದು, ಅದಕ್ಕೆ ಏನೆಲ್ಲ ಸಾಮಗ್ರಿಗಳಂತ ಬೇಕಂತ ನೋಡ್ಕೊಳ್ಳೋಣ. ಅಂಗಡಿಗಳಲ್ಲಿ ಕೂಡ ಮಾಡಿಟ್ಟಿರ್ತಾರೆ, ಸ್ಪೂನ್ಗೆಲ್ಲ ಹಾಕಿ ಅದರಲ್ಲಿ ಬೀಜ ಎಲ್ಲ ಉಳಿದೋಗಿರುತ್ತೆ. ಅಂಗಡಿಯಲ್ಲಿ ತರೋದಕ್ಕಿಂತ ಮನೆಯಲ್ಲೇ ನಾವು ಸುಲಭವಾಗಿ ಮಾಡ್ಕೋಬೋದು. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ಹುಣಸೆಹಣ್ಣು ತೊಗೊಂಡಿದ್ದೀನಿ ನಾನು, ಒಂದು ಕಾಲು ಕೆ ಜಿ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಇದನ್ನು ಕಡಿಮೆ ಕೂಡ ಹಾಕಿ ಮಾಡ್ಕೋಬೋದು, ಎಷ್ಟು ಬೇಕಷ್ಟು ಅವಾಗ ಮಕ್ಳಿಗೆ ಕೊಡೋಷ್ಟು ಮಾಡ್ಬೋದು. ಮಾಡಿಟ್ಟರೆ ತುಂಬ ದಿನ ಕೂಡ ಇಡ್ಬೋದು ಫ್ರಿಡ್ಜಲ್ಲಿ, ಏನಾಗೋದಿಲ್ಲ. ನಾನು ಹುಣಸೆಹಣ್ಣು ಕಾಲು ಕೆ ಜಿ ತೊಗೊಂಡಿದ್ದೀನಿ. ಇದರಲ್ಲಿ ಅರ್ಧದಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಇದು ತುಂಬ ಸ್ವೀಟ್ ಇರೋದ್ರಿಂದ ಚೆನ್ನಾಗಿರುತ್ತೆ. ಹಾಗೆ ಬೆಳ್ಳುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಹದಿನೈದು ಇಪ್ಪತ್ತು ಕಾಳು ಮೆಣಸು, ಒಂದು ಸ್ಪೂನು ಜೀರಿಗೆ. ಇದು ಬ್ಯಾಡಗಿ ಮೆಣಸಿನ ಪುಡಿ, ಖಾರ ಇರೋದಿಲ್ಲ. ಮಕ್ಳಿಗೆ ಕೊಡೋದ್ರಿಂದ ಖಾರನ ಕಡಿಮೆನೇ ಹಾಕ್ಕೋಬೇಕು, ಅದರಿಂದ ಖಾರ ಬ್ಯಾಡಗಿ ಚಿಲ್ಲಿ ಪೌಡರ್ ತಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಮಾಡೋದಾದರೆ ಇದರಲ್ಲಿ ಈ ರೀತಿ ಎಲ್ಲ ಹಾಕಿ ಕುಟ್ಟಿ ಮಾಡಿಕೊಡ್ಬೋದು. ನಾವು ಜಾಸ್ತಿ ಪ್ರಮಾಣ ಮಾಡ್ತಾ ಇರೋದ್ರಿಂದ ಮಿಕ್ಸಿನಲ್ಲಿ ಮಾಡ್ಕೋತಾ ಇದ್ದೀನಿ. ಸುಲಭವಾಗಿ ಬೇಗ ಮಾಡ್ಕೋಬೋದು ಮಿಕ್ಸಿಲಿ. ಮೊದಲು ಚಿಲ್ಲಿ ಪೌಡರು, ಹಾಗೆ ಉಪ್ಪು, ಜೀರಿಗೆ, ಮೆಣಸು, ಇಷ್ಟು ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಮೊದಲು ಇದನ್ನು ಪುಡಿ ಮಾಡ್ಕೋಬೇಕು. ನೋಡಿ, ಪುಡಿ ಮಾಡಿದ್ರಿ ನಂತರ ಈ ರೀತಿ ಆಗುತ್ತೆ. ಇವಾಗ ಇದಕ್ಕೆ ನಾವು ಹುಣಸೆಹಣ್ಣು ಬೆಲ್ಲ ಹಾಕೋಬೇಕು. ಬೆಲ್ಲನ ಪುಡಿ ಮಾಡಿ ಹಾಕೋಬೇಕು. ಹುಣಸೆಹಣ್ಣನ್ನು ಹೀಗೆ ಡೈರೆಕ್ಟಾಗಿ ಹಾಕೋಬೇಕು. ಇದನ್ನು ನೀರಿನಲ್ಲಿ ನೆನೆಸಿ ಹಾಗೆಲ್ಲ ಮಾಡಬಾರ್ದು, ತುಂಬ ದಿನ ಇರೋದಿಲ್ಲ. ಹೀಗೆ ಡೈರೆಕ್ಟಾಗಿ ಹಾಕಿ ಪುಡಿ ಮಾಡಿದರೂ ಕೂಡ ಪುಡಿಯಾಗುತ್ತೆ. ಇವಾಗ ಹುಣಸೆಹಣ್ಣು ಹಾಕಿದ ನಂತರ ಇದನ್ನು ಕೂಡ ಒಂದೆರಡು ರೌಂಡು ಪುಡಿ ಮಾಡ್ಕೊಂಬರ್ಬೇಕು. ನೋಡಿ, ಈ ರೀತಿ ಒಂದೆರಡು ರೌಂಡು ಪುಡಿ ಮಾಡಿದರೆ ಈ ರೀತಿ ಆಗುತ್ತೆ. ಬೆಲ್ಲದ ಜೊತೆನೇ ಹಾಕಿದರೆ ಇದು ಪುಡಿ ಆಗೋದಿಲ್ಲ, ಒಂಥರ ನೀ ಅಂಟು ಥರ ಆಗಿಬಿಡುತ್ತೆ. ಅದರಿಂದ ಇವಾಗ ನಾವು ಕುಟ್ಟಿರೋ ಅಂಥ ಬೆಲ್ಲನ ಹಾಕೋಬೋದು. ಇದು ಬೆಲ್ಲ ಜಾಸ್ತಿ ಅನಿಸಿದರೆ ಕಡಿಮೆ ಕೂಡ ಹಾಕೋಬೋದು. ಮಕ್ಕಳಿಗೆ ತುಂಬ ಸ್ವೀಟ್ ಇಷ್ಟ ಆಗೋದ್ರಿಂದ ಸ್ವಲ್ಪ ಜಾಸ್ತಿನೇ ಬೆಲ್ಲ ಹಾಕ್ಕೊಂಡಿದ್ದೀನಿ, ಬೆಲ್ಲ ಕಡಿಮೆ ಕೂಡ ಹಾಕ್ಬೋದು. ಇವಾಗ ಇದನ್ನೆಲ್ಲ ಒಟ್ಟಿಗೆ ಪುಡಿ ಮಾಡ್ಕೊಂಬರ್ಬೇಕು. ನೋಡಿ, ಇವಾಗ ಬೆಲ್ಲ ಹಾಕಿ ಪುಡಿ ಮಾಡಿದ ನಂತರ ಈ ರೀತಿ ಆಗುತ್ತೆ. ಅದಕ್ಕೆ ಮೊದಲೇ ಹುಣಸೆಹಣ್ಣಿನ ಜೊತೆ ಬೆಲ್ಲ ಹಾಕಬಾರ್ದಂತ ಹೇಳಿದ್ದು, ಹುಣಸೆಹಣ್ಣು ಸಣ್ಣ ಆಗೋದಿಲ್ಲ, ಅದರಿಂದ ನುರಿಯೋದಿಲ್ಲ ಇದರಲ್ಲಿ. ನೋಡಿ, ಇವಾಗ ಬೆಲ್ಲ ಹಾಕಿರೋದ್ರಿಂದ ಏನೇ ನೀರು ಕೂಡ ಹಾಕಂಗಿಲ್ಲ, ಏನೂ ಹಾಕಂಗಿಲ್ಲ. ಈ ರೀತಿ ಉಂಡೆ ಕಟ್ಕೋಬೋದು, ಸ್ಪೂನ್ಗೂ ಕೂಡ ಹಾಕ್ಬೋದು, ಈ ರೀತಿ ಆಗುತ್ತೆ. ಇವಾಗ ಸ್ಪೂನ್ಗೆ ಹಾಕಿ ಉಂಡೆ ಕಟ್ಕೊಳ್ಳೋಣ. ನೋಡಿ, ಈ ರೀತಿ ಪ್ಲಾಸ್ಟಿಕ್ ಸ್ಪೂನು ಐಸ್ ಕ್ರೀಮ್ ತಂದಾಗ ಸಿಗುತ್ತಲ್ಲ, ಈ ರೀತಿ ಇದ್ರೊಳಗಡೆಗೆ ಹಾಕ್ಕೊಡ್ಬೋದು. ಇಲ್ಲ ಈ ರೀತಿ ಮನೆಯಲ್ಲಿ ಸ್ಪೂನ್ ಇದ್ದರೆ ಇದಕ್ಕೂ ಕೂಡ ಹಾಕಿ ಈ ಫ್ರಿಡ್ಜಲ್ಲಿ ಇಟ್ಟರೆ ಒಂದು ಡಬ್ಬಿಗೆ ಹಾಕಿ ಮಕ್ಕಳಿಗೆ ಯಾವಾಗ ಬೇಕು ಅವಾಗ ಕೊಡ್ಬೋದು. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು ತಗೊಂಡು ಈ ರೀತಿ ಇದಕ್ಕೆ ಸ್ಪೂನ್ಗೆ ಹಾಕಿಬಿಟ್ಟು ಹೀಗೆ ಈಗ ಸ್ವಲ್ಪ ಮೆತ್ತಗಿದೆ. ಫ್ರಿಡ್ಜಲ್ಲಿಟ್ಟರೆ ತುಂಬ ಗಟ್ಟಿಯಾಗುತ್ತೆ, ಹೊರಗಡೆ ತೆಗೆದ್ರೆ ಮತ್ತೆ ಹಾಗೆ ಸಾಫ್ಟ್ ಆಗುತ್ತೆ. ಈ ರೀತಿ ಫ್ರಿಡ್ಜ್ಗೆ ಇಟ್ಟರೆ ಒಂದು ಡಬ್ಬಿಗೆ ಹಾಕಿ ಮಕ್ಳು ಕೇಳಿದಾಗ ಕೊಟ್ಟರೆ ಈ ರೀತಿ ತಿನ್ಕೊ ತಿನ್ಬೋದು ಸುಲಭವಾಗಿ.
ಅಂಗಡಿನಲ್ಲಿ ತರೋದಕ್ಕಿಂತ ನಾವೇ ಮನೆಯಲ್ಲೇ ಮಕ್ಳಿಗೆ ಮಾಡಿಕೊಡ್ಬೋದು. ತುಂಬ ರುಚಿಯಾಗೂ ಕೂಡ ಇರುತ್ತೆ. ಖಾರ ಕಡಿಮೆ ಹಾಕಿ ಮಾಡಿಕೊಟ್ರೆ ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ. ಹೀಗೆ ಹಾಗೆ ಚಾಕ್ಲೇಟ್ ರೀತಿ ರೌಂಡ್ಗೆ ಉಂಡೆ ಮಾಡಿ ಇಟ್ಟರೆ ಯಾವಾಗ ಬೇಕಾವಾಗ ಒಂದೊಂದು ಉಂಡೆನ ಕೊಡ್ಬೋದು. ಹಾಗೆ ಚೆನ್ನಾಗೂ ಕೂಡ ಇರುತ್ತೆ, ನಾವು ಕೂಡ ತಿನ್ಬೋದು. ಬೇಜಾರಾದಾಗ ಟೈಮ್ ಪಾಸ್ಗೆಲ್ಲ ಮಕ್ಳಿಗೂ ಕೂಡ ಕೊಡ್ಬೋದು. ಈ ರೀತಿ ಚಿಕ್ಕ ಚಿಕ್ಕದಾಗಿ ಒಂದು ಗೋಲಿ ಗಾತ್ರದಷ್ಟು ಉಂಡೆನ ಮಾಡಿ ಒಂದು ಡಬ್ಬಿಗೆ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಎಷ್ಟು ದಿವಸ ಬೇಕಾದರೂ ಇಡ್ಬೋದು ಇದನ್ನು. ನಾವು ತೊಗೊಂಡಿರೋ ಹುಣಸೆಹಣ್ಣಿಗೆ ಇಷ್ಟೆಲ್ಲ ಆಗಿದೆ. ಒಂದು ಸ್ವಲ್ಪ ಸೈಜಲ್ಲಿ ದಪ್ಪನೇ ಉಂಡೆ ಮಾಡಿದ್ದೀನಿ, ಚಿಕ್ಕ ಚಿಕ್ಕದಾಗೂ ಕೂಡ ಮಾಡ್ಕೋಬೋದು. ಇದನ್ನು ಫ್ರಿಡ್ಜಲ್ಲಿ ಒಂದು ಡಬ್ಬಿಗೆ ಹಾಕಿ ಸ್ಟೋರ್ ಸ್ಟೋರ್ ಮಾಡಿಟ್ಟರೆ ತುಂಬ ದಿನ ಕೂಡ ಇರುತ್ತೆ. ನಾವು ಯಾವಾಗ ಬೇಕಾವಾಗ ತೊಗೊಂಡು ತಿನ್ಬೋದು. ನೀವು ಈ ರೀತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸ್ವೀಟು ಖಾರ ಎರಡೂ ಇರೋದ್ರಿಂದ ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.